ಎಲ್ಲರಿಗೂ ನಮಸ್ಕಾರ. FLN ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ. 10N ವಸ್ತುಗಳನ್ನು ಎಣಿಸುವರು ಮತ್ತು 99ರವರೆಗಿನ ಸಂಖ್ಯಾರ್ಥವನ್ನು ಅಭಿವ್ಯಕ್ತಿಸುವರು ಹೇಳುವರು. ಈ 10N related ನಾನು 3 ಚಟುವಟಿಕೆನ ಮಾಡಿಸಿದ್ದೀನಿ. ನೆಕ್ಸ್ಟ್ ಲಾಸ್ಟ್ ಚಟುವಟಿಕೆ 10Nಗೆ ಸಂಬಂಧಪಟ್ಟಿದ್ದು. ಇದರಿಂದ ನಾನು ಇಷ್ಟು ಚಟುವಟಿಕೆಯಿಂದ ಮಕ್ಕಳ ಕಲಿಕಾ ಸಾಮರ್ಥ್ಯ ಮತ್ತು ಕಲಿಕಾ ಫಲಗಳು, ಈ ಮಕ್ಕಳು ಯಾವ ಲೆವೆಲಲ್ಲಿ ಇದ್ದಾರೆ ಅನ್ನೋದು ಕೂಡ ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಲಾಸ್ಟ್ ಚಟುವಟಿಕೆ ಒಂದು ಮಾಡಿಸ್ತಾ ಇದ್ದೀನಿ. ಈ ಚಟುವಟಿಕೆ ಏನು ಅಂತ ಹೇಳಿದರೆ 1ರಿಂದ 99ರವರೆಗೆ ಸಂಖ್ಯೆಗಳನ್ನ ಹೇಳ್ತಾ ಹೋಗೋದು. ಬಟ್ ಏನು ಟ್ವಿಸ್ಟು ಅಂತ ಹೇಳಿದರೆ 1ರಿಂದ 99 ಸರಾಗವಾಗಿ ಹೇಳ್ತಾರೆ, ಬಟ್ 99ರಿಂದ ಮತ್ತೆ ಉಲ್ಟಾ ಬರ್ತೀವಿ. ಆವಾಗ ಮಕ್ಕಳು ಅಷ್ಟೇ ಸರಾಗವಾಗಿ ನಿರರ್ಗಳವಾಗಿ ಹೇಳ್ತಾರೆ ಅನ್ನೋದು ಈ ಚಟುವಟಿಕೆಯ ಉದ್ದೇಶ. ಸ್ಟಾರ್ಟ್ ಮಾಡೋಣ. ಹಾಂ,
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 56, 57, 58, 59, 60, 61, 63,
ಅವಳು ಯಾವ್ದು ಹೇಳ್ಬೇಕಿತ್ತು ತೇಜಸ್ವಿನಿ?
62, 62, 63, 66, 65, 66, 67, 68, 69, 70, 71, 72, 73, 74, 75, 76, 78, 79, 80, 81, 82, 83, 84, 85, 86, 87, 88, 89, 90, 91, 92, 93, 94, 95, 96, 97, 98, 99.
ಹೇಳು ನೀನು. ಈಗ ನಯನದಿಂದ 99 ಹೇಳ್ತಾಳೆ, ದೀಕ್ಷಾ 98 ಹೇಳ್ತಾಳೆ. ಈ ತರ ಉಲ್ಟಾ ಹೇಳ್ತಾ ಬರಬೇಕು. ನಯನ
99, 98, 97, 96, 95, 94, 93, 91.
ಬಾ, ಔಟು.
ಔಟ್.
92.
92, 91, 80.
ಬಾ, ಔಟು. 90.
90.
ದೀಕ್ಷಾ
92, 89,
ಅವಳು 90 ಹೇಳ್ಬೇಕಿತ್ತು. 97.
90, 82, 89, 87, 88.
ಒಂದ್ ನಿಮಿಷ. ತೇಜಸ್ವಿನಿ 89 ಹೇಳಿದ್ದಲ್ವಾ? ನೀನ್ ಯಾವ್ದು ಹೇಳ್ದೆ?
87.
ಬಾ.
ಔಟ್. 87.
ಅವಳು ಬಿಟ್ಟಾದ್ಮೇಲೆ ಹೇಳ್ಬೇಕು. ತೇಜಸ್ವಿನಿ 89 ಹೇಳಿದ್ದಾಳೆ, ಎಷ್ಟು ಹೇಳ್ಬೇಕು?
88, 87, 86, 85, 84, 83, 82, 81, 80, 89.
ಹಾ. ಔಟು. ಯಾವ ಸಂಖ್ಯೆ ಹೇಳ್ಬೇಕು ಶುಭ? ಹಾ.
78, 77, 76, 75, 74, 73, 72, 71.
ಬೇಗ.
69, 68, 67, 66, 65, 67. ತಪ್ಪು, ಔಟು.
ಬಾ.
67, 65, 65, 64, 63, 62, 61, 59.
ತಪ್ಪು. ಹಾ.
59, 58, 57, 56, 55, 54, 53.
ಬೇಗ ಬೇಗ ಹೇಳು, ಗಟ್ಟಿಯಾಗಿ ಹೇಳ್ಬೇಕು.
50, 49, 48, 47, 46, 45, 44, 43, 42, 41, 39, 38,
ಬೇಗ ಹೇಳ್ಬೇಕು.
35, 34, 33, 32. ಹಾ, ಔಟ್ ಬಾ. 30. ಕರೆಕ್ಟ್.
ಹ್ಮ್.
31, 30, 29, 28, 27, 26, 25, 24, 23, 22, 21, 29.
ಬಾ. ಹಾ.
19, 19, 18, 17, 16, 15, 14, 13, 12, 11, 10, 9, 8, 7, 5.
ತಪ್ಪು ಬಾ.
6, ನೀನೇ. 5, 4, 3, 2, 1.
ಕ್ಲಾಪ್ಸ್ ಹಾಕಿ.